ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇವತ್ತು ಆತ್ಮಕಾರಕನಾದಂಥ ಸೂರ್ಯ, ಹಾಗೆ ಈ ಸೂರ್ಯನನ್ನು ತಮ್ಮೊಳಗೆ ಜಾಗೃತಗೊಳಿಸಲಿಕ್ಕೋಸ್ಕರ ವಿಶ್ವಾಮಿತ್ರ ಋಷಿಗಳಿಂದ ಪ್ರಣೀತವಾದಂಥ ಗಾಯತ್ರಿ ಮಂತ್ರ, ಹಾಗೆಯೇ ಸೂರ್ಯವಂಶ ಅನ್ನುವಂಥ ದಶರಥ, ರಾಮ, ಈ ಎಲ್ಲ ತತ್ವದ ಕಥೆಗಳು, ಹಾಗೆ ಇಲ್ಲಿ ಚಿರಂಜೀವಿ ತತ್ವದಲ್ಲಿ ಉಳಿದಂಥ ಆ ದೈವಗಳು, ಭೂತಗಳು, ನಾಗ, ಇದೆಲ್ಲವೂ ನಮ್ಮ ಒಳಗೆ ಇರುವಂಥ ಇನ್ನೊಂದು ಲೋಕದ ಕತೆ. ಈ ಬಾಹ್ಯವಾಗಿ ಎಚ್ಚರದ ಸ್ಥಿತಿಯಲ್ಲಿ ಯಾವುದನ್ನೆಲ್ಲ ನಾವು ನೋಡ್ತಾ ಇದ್ದೇವೆ ಅದು ಸತ್ಯ ಅಲ್ಲ. ಇಲ್ಲಿ ಸತ್ಯ ನಮ್ಮೊಳಗೆ ಬೇರೆ ಇದೆ. ಆ ಸತ್ಯ ಈಗ ನಾವು ನೆನೆಸುವುದಕ್ಕಿಂತ 95 ಪಾಲು ದೊಡ್ಡದು. ಈಗ ನಾವು ನೋಡ್ತಾ ಇರೋದು ಬರೇ 5% ಈ ಪ್ರಪಂಚವನ್ನು ಮಾತ್ರ. ಇದರಲ್ಲಿ ಇನ್ನೂ ಇದಲ್ಲದೆ ಬೇರೆ ಒಂದು ಲೋಕ ಉಂಟು. ಆ ಲೋಕ ನಮ್ಮ ಒಳಗೇ ಇದೆ. ಹೀಗೆ ನಮ್ಮೊಳಗಿರುವಂಥ ಆ ಲೋಕವನ್ನು ಹೇಗೆ ಜಾಗೃತಗೊಳಿಸುವುದು? ಇದಕ್ಕೆ ಸುಲಭದ ಮಾರ್ಗ ಯಾವುದು ಅಂತ ಹೇಳಿದರೆ ಪತಂಜಲಿಯ ಅಷ್ಟಾಂಗ ಯೋಗ. ಈ ಅಷ್ಟಾಂಗ ಯೋಗದಲ್ಲಿ ಬರುವಂಥ ಸೂರ್ಯ ನಮಸ್ಕಾರ, ಇನ್ನು ಆ ಸೂರ್ಯ ನಮಸ್ಕಾರದಲ್ಲಿ ಬರುವಂಥ 12 ನಮೂನೆಯ ಆಸನಗಳು, ಅದಕ್ಕೆ 12 ನಮೂನೆಯ ಬೀಜ ಮಂತ್ರಗಳು. ಹಾಗೆಯೇ ಆ ಸೂರ್ಯ ನಮಸ್ಕಾರವನ್ನು ಮಾಡುವಾಗ ಪೂರಕ, ರೇಚಕ, ಅಂತರ್ಕುಂಭಕ, ಬಾಹ್ಯ ಕುಂಭಕ ಅನ್ನುವಂಥ ಶ್ವಾಸ ಪ್ರಕ್ರಿಯೆಗಳು. ಹಾಗೆಯೇ ಬ್ರಾಹ್ಮಣ್ಯದ ಮುಖಾಂತರ ಗಾಯತ್ರಿ ಮಂತ್ರವನ್ನು ಹೇಳಿ ಆ ಗಾಯತ್ರಿ ಮಂತ್ರದ ಸಾಧನೆಯಿಂದ ನಮ್ಮೊಳಗಿರುವಂಥ ಆ ಸೂರ್ಯ ತತ್ವವನ್ನು, ಆದಿತ್ಯ ತತ್ವವನ್ನು ಜಾಗೃತಗೊಳಿಸುವಂಥ ಕ್ರಿಯೆ. ಇಂಥ ಪತಂಜಲಿ ಯೋಗ ಸೂತ್ರದ ಅಷ್ಟಾಂಗ ಮಾರ್ಗ ಏನಿದೆ, ಇಂಥ ಒಂದು ಯೋಗವನ್ನು ನಾವು ಎಲ್ಲಿಯಾದರೂ ಒಂದು ಕಲೀಲಿಕ್ಕೆ ಹೋದರೆ ಆ ಯೋಗದ ತರಗತಿಯಲ್ಲಿ ಹೇಳಿಕೊಡ್ತಾರೆ ಈ ಸೂರ್ಯನ ಮಂತ್ರವನ್ನು. ನಾನು ಹಾಗೆ ಯೋಗದ ತರಗತಿಯಲ್ಲಿ ಈ ಮಂತ್ರವನ್ನು ಕಲಿತದ್ದು. ಮೊದಲು ಭಕ್ತಿ ಹೇಳಿದರೆ ಏನು, ಆ ಭಕ್ತಿಯ ಮುಖಾಂತರ ನಮ್ಮೊಳಗೆ ಅದನ್ನು ಜಾಗೃತಗೊಳಿಸುವುದು ಹೇಗೆ, ಇನ್ನು ಭಕ್ತಿ ಅಲ್ಲದೆ ತಂತ್ರದ ಮುಖಾಂತರ, ಜ್ಞಾನದ ಮುಖಾಂತರ, ಸಾಧನೆಯ ಮುಖಾಂತರ ಅದನ್ನು ಜಾಗೃತಗೊಳಿಸುವುದು ಹೇಗೆ. ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇ ಇಲ್ಲಿ ನವ ಚಿರಂಜೀವಿಗಳಿದ್ದಾರೆ. ಇಂತಹ 9 ಚಿರಂಜೀವಿಗಳು ಪ್ರತಿಯೊಬ್ಬರ ಒಳಗಿರುವಂಥ ಆ ಸ್ಥಿತಿಗಳೇ.
ಅಂತಹ ಸ್ಥಿತಿಗಳನ್ನು ಜಾಗೃತಗೊಳಿಸುವುದು ಹೇಗೆ? ಸೂರ್ಯನ ಕಥೆಯನ್ನು ನಾವು ಕೇಳಿದ್ದೇವೆ. ಸೂರ್ಯ, ಹಾಗೆ ಆ ಸೂರ್ಯನ ತಾಪವನ್ನು ತಡೆಯಲಿಕ್ಕಾಗದೆ ಸೂರ್ಯನ ಪತ್ನಿ ಸಂಜ್ಞಾದೇವಿ ತನ್ನ ತಂದೆಯಾದಂಥ ವಿಶ್ವಕರ್ಮನಲ್ಲಿ ದೂರು ಕೊಡ್ತಾಳೆ. ವಿಶ್ವಕರ್ಮ ಬಂದು ಸೂರ್ಯನ ಹೊರಗಿನ ಆ ಆವರಣವಾದ ಒಂದು ತುಂಡನ್ನು ತೆಗೀತಾನೆ. ಹೀಗೆ ತೆಗೆದಂಥ ಆ ತುಂಡು ಏನಿದೆ ಅದಿಲ್ಲಿ ವಿಷ್ಣುವಿನ ಸುದರ್ಶನ ಚಕ್ರ ಅಂತ. ಇನ್ನೂ ಬಿಸಿ ತಡೆಯಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಾಗ ಇನ್ನೊಂದು ತುಂಡನ್ನು ತೆಗಿತಾನೆ. ಆ ಇನ್ನೊಂದು ತುಂಡು ಸುವರ್ಚಲಾದೇವಿ ಅಂತ. ಇವಳು ಮುಖ್ಯ ಪ್ರಾಣನ ಪತ್ನಿ. ಯಾವಾಗಕ್ಕೆ? ಮುಂದಿನ ಮನ್ವಂತರಕ್ಕೆ ಮುಖ್ಯ ಪ್ರಾಣ ಬ್ರಹ್ಮನಾಗಿ ಬರ್ತಾನೆ. ಆಗ ಆ ಬ್ರಹ್ಮನ ಶಕ್ತಿಯಾಗಿ, ಆ ಮುಖ್ಯ ಪ್ರಾಣನ ಶಕ್ತಿಯಾಗಿ ಸುವರ್ಚಲಾದೇವಿ ಅಂತ ಅವನ ಪತ್ನಿ. ಮೊದಲಿಗೆ ಮಾರುತಿ, ಆ ಮಾರುತಿ ಹನುಮನಾಗ್ತಾನೆ. ಹನುಮ ಅಂತೇಳಿ ಉದ್ದ ಮುಸುಂಟಿನವಾಗ್ತಾನೆ ಅಂತ. ಹೀಗೆ ಹನುಮನಾದ ನಂತರ ಸೂರ್ಯನಲ್ಲಿಗೆ ಆತ್ಮತತ್ವವನ್ನು ಕಲೀಲಿಕ್ಕೋಸ್ಕರ ಹೋಗ್ಲಿಕ್ಕಿದೆ. ಹೀಗೆ ಆತ್ಮತತ್ವವನ್ನು ಕಲಿತ ನಂತರ ಗುರುವಿಗೆ ಗುರುದಕ್ಷಿಣೆ ಕೊಡಬೇಕು. ಗುರುದಕ್ಷಿಣೆ ಕೊಡಲಿಕ್ಕೆ ಮುಖ್ಯ ಪ್ರಾಣನಲ್ಲಿ ಏನೂ ಇಲ್ಲ. ಆಗ ಸೂರ್ಯದೇವ ಹೇಳ್ತಾನೆ, ನೀನು ನನಗೆ ಗುರುದಕ್ಷಿಣೆ ಕೊಡುವುದು ಬೇಡ, ಅದರ ಬದಲಾಗಿ ನನ್ನ ಮಗಳನ್ನು ನೀನು ಮದುವೆ ಆಗಬೇಕು. ಆಗ ಮುಖ್ಯ ಪ್ರಾಣ ಹೇಳ್ತಾನೆ, ನಾನು ಅಖಂಡ ಬ್ರಹ್ಮಚಾರಿ, ನನಗೆ ಮದುವೆ ಬೇಡ. ಆಗ ಗುರುವಾದಂಥ ಸೂರ್ಯ ಹೇಳ್ತಾನೆ, ಈ ಮದುವೆ ನಿನಗೆ ಈಗಕ್ಕಲ್ಲ, ಮುಂದಿನ ಮನ್ವಂತರದಲ್ಲಿ ನೀನು ಬ್ರಹ್ಮನಾಗ್ಲಿಕ್ಕಿದೆ. ಆ ಬ್ರಹ್ಮನಾಗುವಂಥ ಕಾಲಘಟ್ಟದಲ್ಲಿ ಇವಳು ನಿನಗೆ ಪತ್ನಿಯಾಗಿರ್ತಾಳೆ. ಇನ್ನು ಮುಂದೆ ಅಂಥ ಸೃಷ್ಟಿಗಳು ಬರಲಿಕ್ಕಿದೆ ಅಂತ ಹೇಳಿ ಹಿಂದೆಯೇ ಆ ಸೂರ್ಯ ಮುಖ್ಯ ಪ್ರಾಣನಿಗೆ ತಿಳಿಸಿದ್ದಾನೆ. ಅದೇ ರೀತಿ ಈಗ ನಾವು ಅದನ್ನೆಲ್ಲ ನೋಡ್ತಾ ಇದ್ದೇವೆ. ಗರ್ಭ ಧರಿಸದೆ ಮಗುವನ್ನು ಸೃಷ್ಟಿಸುವುದು, ಕ್ಲೋನಿಂಗ್, ಈ ಎಲ್ಲ ತಂತ್ರಜ್ಞಾನಗಳು ಅದು ಮುಖ್ಯ ಪ್ರಾಣ ತತ್ವದ ಮೇಲೆ ಕಾರ್ಯಾಚರಿಸುವಂಥ ತಂತ್ರಜ್ಞಾನಗಳು. ಒಂದು ವಸ್ತುವಿಗೆ ಜೀವ ಅಂತ ಬರಬೇಕಿದ್ರೆ ಅಲ್ಲಿ ಮುಖ್ಯ ಪ್ರಾಣ ಬೇಕು. ತಾಯಿಯ ಗರ್ಭದಿಂದ ಹೊರಗೆ ಬರದೆ ಯಾವುದೋ ಒಂದು ಯಂತ್ರದ ಒಳಗೆ ಮಗು ಬೆಳೆಯುತ್ತದೆ. ಹೀಗೆ ಬೆಳೆದಾಗ ಆ ಮಗುವಿನಲ್ಲಿ ಒಂದು ಜೀವ ಪ್ರಾಣ ಅಂತ ಬರಬೇಕಿದ್ರೆ ಅಲ್ಲಿ ಮುಖ್ಯ ಪ್ರಾಣ ಬೇಕು. ಈಗ ಆ ಮಗುವಿನ ಒಳಗೆ ಆ ಮುಖ್ಯ ಪ್ರಾಣ ಇದ್ದಾನೆ, ಹಾಗೆಯೇ ಅಲ್ಲಿ ಸುವರ್ಚಲಾದೇವಿ ಅಂತ ಅವನ ಪತ್ನಿ ಇರ್ತಾಳೆ. ಇನ್ನು ಇದಲ್ಲದೆ ಇನ್ನೂ ಆ ಸೂರ್ಯನ ಆ ಶಾಖವನ್ನು ಸಹಿಸ್ಲಿಕ್ಕಾಗದೆ ಅವಳು ಹೊರಗೆ ಬಂದು ಹೊರಗೆ ಛಾಯಾದೇವಿಯನ್ನಿಟ್ಟು ಅವಳು ಬಿಳಿಯ ಕುದುರೆಯಾಗಿ ಭೂಮಿಯಲ್ಲಿ ನಿಲ್ತಾಳೆ. ಬಿಳಿಯ ಕುದುರೆ ಅಂತೇಳಿ ಅಶ್ವ ಅಂತ. ಅಶ್ವ ಹೇಳಿದರೆ ಚೈತನ್ಯ, ಅಶ್ವ ಅಂತ ಹೇಳಿದರೆ ಏಳು ಅಂತ. ಏಳು ಚಕ್ರಗಳಿಂದ ಕಾರ್ಯಾಚರಿಸುವಂಥ ಯಾವ ನಮ್ಮ ಲಿಂಗ ಶರೀರ ಇದೆ ಅದು ಇಲ್ಲಿ ಅಶ್ವ. ಅದೇ ಅಶ್ವದ ಮೇಲೆ ಕುಳಿತು ಕಲ್ಕಿ ವೈಕುಂಠಕ್ಕೆ ಹೋಗುವುದು. ಆ ಬಿಳಿಯ ಹೆಣ್ಣು ಕುದುರೆಯನ್ನು ಕಂಡು ಸೂರ್ಯದೇವನು ಒಂದು ಗಂಡು ಕುದುರೆಯಾಗಿ ಅವರ ಸಮಾಗಮದಿಂದ ಅಶ್ವಿನಿ ದೇವತೆಗಳು ಹುಟ್ಟಿದ್ರು.
ಯಾರು ಅಶ್ವಿನಿ ದೇವತೆಗಳು? ಯಾವ ಲಿಂಗ ಶರೀರ ನಮ್ಮ ಸುತ್ತಲೂ ಇದೆಯೋ ಅದರ ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ, ಇವರು ಅಶ್ವಿನಿ ದೇವತೆಗಳು. ಇವರು ವೈದ್ಯರು. ಅಂದರೆ ನಮ್ಮ ಶರೀರಕ್ಕೆ ಏನೇ ಸಮಸ್ಯೆ ಬಂದರೂ ಆ ಸಮಸ್ಯೆಗಳನ್ನು ಪರಿಹರಿಸುವವರು. ಹಾಗೆ ಆ ಪರಿಹರಿಸಬೇಕಿದ್ರೆ ನಾವು ಅದನ್ನು ನಂಬಬೇಕು, ನಾವು ಅದನ್ನು ನೋಡಬೇಕು, ನಾವು ಅದನ್ನು ಕಲ್ಪಿಸಬೇಕು, ಗ್ರಹಿಸಬೇಕು. ನಮ್ಮಲ್ಲಿ ಅಂಥ ಭಕ್ತಿ ಶ್ರದ್ಧೆ ಇದ್ದರೆ ಮಾತ್ರ ಆಗ ಅದು ಕಾರ್ಯಾಚರಿಸ್ತದೆ. ಅದು ಕೆಲಸ ಮಾಡುವುದು ತನ್ನಿಂದ ತಾನೇ ಮಾಡ್ತಾ ಇರ್ತದೆ, ಯಾಕೆಂದ್ರೆ ಅದು ಅದರ ಸಹಜ ಗುಣ. ನಾವು ಅದನ್ನು ಮಾಡಿಸ್ಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಮಂತ್ರವ, ತಂತ್ರವ, ಯಂತ್ರವ ಅಥವಾ ಭಾವನೆಯ, ನಂಬಿಕೆಯ, ಕಲ್ಪನೆಯ ಮುಖಾಂತರ ನಾವು ಅದನ್ನು ಜಾಗೃತಗೊಳಿಸಬೇಕು. ಹಾಗೆ ಜಾಗೃತಗೊಳಿಸ್ಲಿಕ್ಕೋಸ್ಕರ ನಂಬುವಂಥ ಯಾವ ಚೈತನ್ಯಗಳುಂಟು ಅದನ್ನು ನಾವು ದೈವಗಳು, ಭೂತಗಳು, ನಾಗ ಈ ಎಲ್ಲ ಹೆಸರಿನಿಂದ ಇವತ್ತು ನಾವು ಪರಶುರಾಮ ಸೃಷ್ಟಿಯಲ್ಲಿ ಆರಾಧಿಸುವಂಥ ಶಕ್ತಿಗಳದು. ಇಲ್ಲಿ ಮಂತ್ರ ಇಲ್ಲ, ಬರೇ ಭಾವನೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಜಾಗೃತವಾಗಿಡುವಂಥ ತತ್ವ ಅದು. ಯಾಕಂತೇಳಿದ್ರೆ ಈ ತತ್ವ ಸಾಯುವ ತತ್ವ ಅಲ್ಲ, ಚಿರಂಜೀವಿ ತತ್ವ. ಸಂಜ್ಞಾದೇವಿ ಛಾಯೆಯನ್ನು ಹೊರಗೆ ಇಟ್ಟು ಅವಳು ಬಿಳಿ ಕುದುರೆಯಾಗಿ ಹೋದ್ಲು. ಈಗ ಹೊರಗಿರುವವಳು ಛಾಯಾದೇವಿ. ಇಂಥ ಛಾಯೆಯ ಮಗ ಯಾರು ಕೇಳಿ ಅವ ಶನಿ. ಶನಿ ಅಂತ ಹೇಳಿದ್ರೆ ಎಚ್ಚರದ ಸ್ಥಿತಿಯಲ್ಲಿ, ಬುದ್ಧಿಯ ಸ್ಥಿತಿಯಲ್ಲಿ, ಜ್ಞಾನದ ಸ್ಥಿತಿಯಲ್ಲಿ ಯಾರು ಕಾರ್ಯಾಚರಿಸ್ತಾನೆ, ಈ ಶರೀರದಲ್ಲಿರುವಂಥ ಎಲ್ಲ ಕರ್ಮಗಳನ್ನು ಕಳಚಿ, ಕರ್ಮಗಳನ್ನು ತೆಗೆದು ಆಧ್ಯಾತ್ಮದ ಜ್ಞಾನವನ್ನು ಕೊಟ್ಟು ಆಧ್ಯಾತ್ಮದ ದಾರಿಯಲ್ಲಿ ಯಾರು ನಡೆಸ್ತಾನೆ ಅವ ಶನಿ. ಇಂಥ ಶನಿ ಇಲ್ಲಿ ಆಜ್ಞಾಚಕ್ರದ ಎದುರಿನ ಭಾಗದಲ್ಲೇ ಇರ್ತಾನೆ. ಒಳಗೆ ಶಿವ ಅಂತವನು ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಉಂಟು. ಅಂತ ಶಿವ ಅಲ್ಲಿ ವಿಶ್ವನಾಥ, ಅವನ ಒಟ್ಟಿಗೆ ಇಲ್ಲಿ ಇವ ಇರುವುದರಿಂದ ಇವನು ಇಲ್ಲಿ ಶನೀಶ್ವರ ಅಂತ ಅದು. ಇಂಥ ಶನೀಶ್ವರ ತಾಯಿಯಾದಂಥ ಛಾಯೆಗೆ ಕಾಲಿನಿಂದ ಒದೀತಾನೆ. ಇದೆಲ್ಲ ನಾವು ಮಾಡುವಂಥ ಕ್ರಿಯೆಗಳ ಕತೆ. ನೀನು ನನ್ನ ತಾಯಿ ಅಲ್ಲ, ನನ್ನ ತಾಯಿ ಒಳಗಿದ್ದಾಳೆ, ಅವಳು ನನ್ನ ತಾಯಿ, ನೀನು ತಾಯಿ ಅಲ್ಲ ಅಂತೇಳಿ ಕಾಲಿನಿಂದ ಒದ್ದದ್ದಕ್ಕೆ ಛಾಯಾದೇವಿ ಶಾಪ ಕೊಡ್ತಾಳೆ, ನಿನ್ನ ಕಾಲು ಕೊಳೆತು ಹೋಗ್ಲಿ ಅಂತೇಳಿದ್ರೆ ಇಲ್ಲಿ ಬಲ ಮೆದುಳಿನಿಂದ, ಭಾವನೆಯಿಂದ, ನಂಬಿಕೆಯಿಂದ, ಒಳಗೆ ನಡೆಯುವಂಥ ಕ್ರಿಯೆಗಳನ್ನೆಲ್ಲವನ್ನು ನೋಡುವಂಥ ಸ್ಥಿತಿಯಿಂದ ಅವ ಹೊರಗಿನ ಸ್ಥಿತಿಗೆ ಬೈದ. ಅಂದ್ರೆ ನಾವೀಗ ಏನಾದರೂ ಹೇಳಿದ್ರೆ ಈ ಹೊರಗಿನದೆಲ್ಲ ಸತ್ಯ ಅಲ್ಲ, ಇದು ಮಾಯೆ ಅಂತ ಹೇಳಿದ್ರೆ ಅದರ ಅರ್ಥ ಶನಿ ನೀನು ನನ್ನ ತಾಯಿ ಅಲ್ಲ ಅಂತ ಹೇಳಿದ ಅಂತ. ಆಗ ಶನಿಯ ಎಡಕಾಲು ಕೊಳೆತು ಹೋಗ್ಲಿ ಅಂತ ಶಾಪ. ಅಂದ್ರೆ ಎಡಕಾಲು ಅಂತ ಹೇಳಿದ್ರೆ ಬಲ ಮೆದುಳು ಎಡಭಾಗವನ್ನು ನಿಯಂತ್ರಿಸ್ತದೆ. ಈಗ ಎಡಭಾಗದ ಕಾಲಿಗೆ ಪೆಟ್ಟಾಯ್ತಂತ ಹೇಳಿದ್ರೆ ಬಲಭಾಗದ ಮೆದುಳಿಗೆ ಶಾಪ ಸಿಕ್ಕಿದೆ.
ಆದ್ದರಿಂದ ನಾವೀಗ ಎಚ್ಚರದಲ್ಲಿದ್ದೇವೆ, ಜಾಗೃತಾವಸ್ಥೆಯಲ್ಲಿದ್ದೇವೆ. ಹೀಗೆ ಎಚ್ಚರದ ಸ್ಥಿತಿಯಲ್ಲಿ, ಜಾಗೃತಾವಸ್ಥೆಯ ಸ್ಥಿತಿಯಲ್ಲಿ ನಾವು ಮಾಡುವಂಥ ಸಾಧನೆ ಇದು. ಇದು ಸಾಧನೆಯ ಕತೆ. ಆ ಸಾಧನೆಯ ಕಥೆಯಲ್ಲಿ ಒಳಗಿದ್ದನ್ನು ಹಿಡೀಲಿಕ್ಕೋಸ್ಕರ ಹೊರಗಿದ್ದನ್ನು ಬಿಡುವುದು. ಹೊರಗಿನ ಸ್ಥಿತಿ ಸತ್ಯ ಅಲ್ಲ, ಒಳಗಿನ ಸ್ಥಿತಿ ಸತ್ಯ ಅಂತೇಳಿ ಯೋಗಿ ಸಾಧಕ ಹುಡುಕ್ತಾ ಹೋಗುವಂಥ ಕ್ರಿಯೆ ಇದು. ಈಗ ಒಳಗೆ ಹೋದಾಗ ಅಲ್ಲಿ ಸಂಜ್ಞಾದೇವಿ, ಹಾಗೆ ಸೂರ್ಯ, ಸೂರ್ಯ ಅಂತ ಹೇಳಿದ್ರೆ ಆದಿತ್ಯ, ಸೂಯತೆ ಇತಿ ಸೂರ್ಯ, ಯಾರು ಹೆರ್ತಾನೆ ಅವ ಸೂರ್ಯ. ಹಾಗಾದ್ರೆ ಅಂಥ ಸೂರ್ಯ ಇಲ್ಲಿ ನಮ್ಮ ಸುತ್ತಲೂ ನಮ್ಮ ಒಳಗೆ ಆತ್ಮಕಾರಕನಾಗಿ ನಿಂತು ಅವ ಹೆತ್ತ. ಅದು ಈ ದೇಹವನ್ನಲ್ಲ, ದೇಹದ ಸುತ್ತ ಇರುವಂತಹ ಲಿಂಗ ಶರೀರ, ಲಿಂಗ ಶರೀರದ ಒಳಗಿರುವಂತಹ ವಿದ್ಯುತ್ ಕಾಂತೀಯ ತರಂಗ ಯಾವುದು ನಿನ್ನೆ ಬಿಳಿ ಕುದುರೆಯ ಮೇಲೆ ಕಲ್ಕಿಯಾಗಿ ಕುಳಿತು ವೈಕುಂಠವನ್ನು ಸೇರಿದ್ನೋ ಅವ ಮತ್ತೆ ಬರುವ ಕತೆ, ಮತ್ತೆ ನಮ್ಮೊಳಗೆ ಅವ ಜಾಗೃತಗೊಳ್ಳುವ ಕತೆ, ಅಂದ್ರೆ ಮತ್ತೆ ಅವ ಹುಟ್ಟುವ ಕತೆ. ಅವ ಯಾರು? ತತ್ ತತ್ ಸವಿತೃವರೇಣ್ಯಂ. ಯಾವುದು ಸಾವಿತ್ರಿ, ಗಾಯತ್ರಿ, ಸರಸ್ವತಿ ಆಗಿ ತ್ರಿಕಾಲ ಸಂಧ್ಯದಲ್ಲಿ ಚಲಿಸ್ತದೆಯೋ ಅಂತ ಸವಿತೃವರೇಣ್ಯಂ. ಎಲ್ಲ ವಸ್ತುಗಳ ಒಳಗೆಯೂ ಈ ಲಿಂಗ ಶರೀರ ಅನ್ನುವಂಥದ್ದಿದೆ. ಪ್ರತಿ ಒಂದು ವಸ್ತುವಿನ ಒಳಗೆ ಅದು ಬೆಳಗ್ತಾ ಇದೆ. ಈ ಪ್ರತಿ ಒಂದು ವಸ್ತುವಿನ ಒಳಗೆ ಬೆಳಗ್ತಾ ಇರುವಂತಹ ವಸ್ತು ಸವಿತೃವರೇಣ್ಯಂ. ಹಾಗೆಯೇ ಅದು ನಮ್ಮ 7 ಚಕ್ರಗಳ ಮುಖಾಂತರ ಅಸಂಖ್ಯ ಬೆಳಕಿನ ಕಿರಣಗಳನ್ನು ಹೊರಸೂಸ್ತದೆ. ಅದಕ್ಕದು ಭರ್ಗೋ ದೇವಸ್ಯ ಧೀಮಹಿ. ಇನ್ನು ಈ ಲಿಂಗ ಶರೀರ ನಿರಂತರವಾಗಿ ಚಲಿಸ್ತಾ ಇರ್ತದೆ. ಹಾಗೆ 7 ಚಕ್ರಗಳಿಂದ ಅಸಂಖ್ಯ ಬೆಳಕಿನ ಕಿರಣಗಳು ನಿರಂತರವಾಗಿ ಹೊರಗೆ ಹರಿಯುತ್ತಾ ಇರ್ತದೆ. ಹೀಗೆ ಹರಿಯುತ್ತಾ ಇರುವಂಥ ಏನು ಕ್ರಿಯೆ ಉಂಟು ಅದನ್ನು ನಿಲ್ಲಿಸಬೇಡ, ಅದನ್ನು ನಿರಂತರವಾಗಿ ಮಾಡ್ತಾ ಇರು, ತಿರುಗಿಸ್ತಾ ಇರು. ಧಿಯೋ ಯೋ ನಃ ಪ್ರಚೋದಯಾತ್. ಹೀಗೆ ಗಾಯತ್ರಿ ಮಂತ್ರದ ಮುಖಾಂತರ ಆತ್ಮಕಾರಕನಾದಂಥ ಶಿವನನ್ನು ಆತ್ಮಕಾರಕನಾದಂಥ ಶಂಭು, ಅರ್ಕ ಶಂಭು ಅಂತ ಕರೀತಾರೆ ಇವನನ್ನು. ಅಂತ ಸ್ವಯಂಭು ಆದಂಥ ಶಕ್ತಿಯನ್ನು ನಮ್ಮ ಒಳಗೆ ಇದೆ. ಅದನ್ನೇ ನಾವು ಹೇಗೆ ಜಾಗೃತಗೊಳಿಸುವುದು, ಎಚ್ಚರದ ಸ್ಥಿತಿಯಲ್ಲಿ ಅದನ್ನು ಹೇಗೆ ಅನುಭವಿಸುವುದು, ನೋಡುವುದು, ಇದೆಲ್ಲ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರಕ್ಕೆ ಸಂಬಂಧಪಟ್ಟಂಥ ಸಾಧನೆ ಆಯಿತು. ಇಂದಿನ ಸಂಚಿಕೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಈ ಸಂಚಿಕೆಯನ್ನು ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.